ಶ್ರೀರಂಗಪಟ್ಟಣದ ಒಂದು ಪ್ರಭಾವ ಇದ್ದೇ ಇರತ್ತೆ. ನಿಮ್ಮ ಒಂದು ಬೆಂಬಲದೊಂದಿಗೇನೆ ಎಲ್ಲ ಕೂಡ ಯಶಸ್ವಿ ಆಗುತ್ತೆ. ಅದಕ್ಕಾಗಿ ಈ ಒಂದು ವೇದಿಕೆ ಮೂಲಕ ನಿಮ್ಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಹೇಳ್ತಾ, ಬಂಧುಗಳೇ, ನಿಮ್ಗಾಗ್ಲೇ ಗೊತ್ತಿದೆ ನಿನ್ನೆ ಮೊನ್ನೆ ಫಲಿತಾಂಶ ಬಂದಿರುವಂತದ್ದು ನಮ್ಮ ಪರವಾಗಿ ಬಂದಿಲ್ಲ ಅಂತ. ನಿಮ್ಗಾಗ್ಲೇ ನಮ್ಮ ನಾಯಕರೆಲ್ಲ ಇದ್ರ ಬಗ್ಗೆ ಬಹಳಷ್ಟು ಮಾತಾಡಿದ್ದಾರೆ. ನಾನು ಮುಂದೆ ಸಹ ಏನು ಪ್ರತಿಧ್ವನಿಸುವಂತದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಪ್ರಜಾಪ್ರಭುತ್ವದಲ್ಲಿ ಗೆಲುವು ಸೋಲು ಇದೆಲ್ಲ ಆಗತ್ತೆ. ನಾವು ಸ್ವೀಕರಿಸಬೇಕಾದ್ರೆ ಜನರ ತೀರ್ಮಾನವನ್ನು ಸ್ವೀಕರಿಸಬೇಕಾಗುತ್ತೆ. ಆದ್ರೆ ಸಾಮಾನ್ಯವಾಗಿ ಒಂದು ಆಡಳಿತದಲ್ಲಿರುವಂತಹ ಪಕ್ಷದ ಪರವಾಗಿ ಸಾಮಾನ್ಯವಾಗಿ ಫಲಿತಾಂಶ ಬರೋದು ಉಪಚುನಾವಣೆಯಲ್ಲೂ ಕೂಡ ಒಂದು ಒಂದು ರೀತಿಯ ಸ್ಟಾನ್ಸ್ ಕೂಡ ಇದೆ. ಇದೆಲ್ಲಾನು ಕೂಡ ನೋಡ್ತಾ ನಾವು ಯಾವುದೇ ರೀತಿಯ ಏನು ನಾವು ಯಾವುದೇ ರೀತಿ ಏನು ಉತ್ಸಾಹ ಏನು ಕಮ್ಮಿ ಆಗುವಂತದ್ದು ಅವಶ್ಯಕತೆ ಯಾವುದೇ ಕಾರಣಕ್ಕೆ ಇಲ್ಲವೇ ಇಲ್ಲ. ಏನಕ್ಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ನೀವು ನೋಡಿದ್ದೀರ, ಇನ್ನೊಂದು ಎರಡು ಕಡೆ ರಾಜ್ಯದಲ್ಲಿ ಯಾವ ರೀತಿ ಎಲೆಕ್ಷನ್ ನಡೆದಿದೆ, ಹರಿಯಾಣದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಒಂದು ಫಲಿತಾಂಶ ಕೊಟ್ಟಿದ್ದಾರೆ, ಅದೇ ರೀತಿ ಸಹ ನಮ್ಮ ಕರ್ನಾಟಕದಲ್ಲೂ ಕೇಸರಿ ಬಣ್ಣವನ್ನು ಬರತ್ತೆ ಅಂತ ನಾವಂತೂ ಭಾವಿಸ್ತೇವೆ. ಅದು ಬಂದೇ ಬರತ್ತೆ, ನಿಮ್ಮೆಲ್ಲರ ಒಂದು ಬೆಂಬಲದೊಂದಿಗೆ ಅದು ಹಾಗೆ ಆಗುತ್ತೆ. ಈಗ ನಾವೆಲ್ಲ ಸಂತೋಷ ಪಡ್ಬೇಕಾಗಿರುವಂತದ್ದು ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತು ಜನ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಕೊಂಡಿರುವಂಥದ್ದು. ನಿಮ್ಮೆಲ್ಲರಿಗೂ ಪಕ್ಷಕ್ಕೆ ಸ್ವಾಗತ ಮಾಡಿದ ನಂತರ ನಾನು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇದೇ ವರ್ಷದಲ್ಲಿ ಸೇರ್ಕೊಂಡಿರುವಂಥದ್ದು. ಇದೇನು ಲಘುವಾಗಿ ನಾವು ತೀರ್ಮಾನ ಮಾಡಿರುವಂಥದ್ದಲ್ಲ. ರಾಜಕೀಯಕ್ಕೆ ಬರುವಾಗ ಬಹಳ ಯೋಚನೆ ಮಾಡಿ ತಾಯಿ ಆಶೀರ್ವಾದ ಬೇಕಾಗಿತ್ತು, ನಂತರ ಇದಕ್ಕೆ ಈ ಕ್ಷೇತ್ರಕ್ಕೆ ಬಂದಿರೋದು. ನಮಗೆ ಸ್ಫೂರ್ತಿ ಇರೋದು ಒಂದೇ, ಇಂದಿನ ಒಂದು ಪ್ರಧಾನಮಂತ್ರಿ ಅವರ ಆಳ್ವಿಕೆ. ಯಾವ ರೀತಿ ಅವರ ಆಡಳಿತವನ್ನು ಮುಂದುವರಿಸಿದ್ದಾರೆ, ಕಳೆದ ಹತ್ತು ವರ್ಷದಲ್ಲಿ ದೇಶವನ್ನು ಯಾವ ರೀತಿ ಪರಿವರ್ತನೆ ಮಾಡಿದ್ದಾರೆ. ಒಂದು ಅಸಮತೋಲಿತವಾದ ಆರ್ಥಿಕತೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಒಂದು ಅಸಮತೋಲಿತವಾದ ಆರ್ಥಿಕತೆಯ ಪಟ್ಟಿಯಲ್ಲಿ ಭಾರತ ಒಂದು. ಅದರಿಂದ ಇವತ್ತು ನಾವು ಇಡೀ ವಿಶ್ವದಲ್ಲಿ ಏನು ಮೇಲೆ ಐದು ಏನು ಆರ್ಥಿಕ ಆರ್ಥಿಕ ಒಂದು ಅರ್ಥಶಾಸ್ತ್ರ ಆರ್ಥಿಕ ಒಂದು ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ ಜಿ ಡಿ ಪಿ ಒಂದು ಪ್ರಕಾರದಲ್ಲಿ. ಆ ಒಂದು ಪರಿವರ್ತನೆ ಆಗಿರುವಂತದ್ದು ನಮ್ಮ ಪ್ರಧಾನಮಂತ್ರಿ ಅವರ ದೃಷ್ಟಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಒಂದು ಒಳ್ಳೆ ಏನು ನಾಯಕತ್ವದ ಒಂದು ಮೂಲಕ.
ಈ ಎಲ್ಲ ಒಂದು ಬೆಳವಣಿಗೆ ಆಗ್ತಾ ಇರೋದು ಒಂದ್ ಕಡೆ, ಇನ್ನೊಂದ್ ಕಡೆ ಅವರ ದೂರದೃಷ್ಟಿ. ಇನ್ನು ಮುಂಬರುವ ಇಪ್ಪತ್ತ್ ಮೂರು ವರ್ಷ ವಿಕಸಿತ ಭಾರತ ಏನಿದೆ, ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತ ಎಷ್ಟು ಮಟ್ಟಕ್ಕೆ ಬೆಳಿಬೇಕು ಅಂತ ಆ ದೂರದೃಷ್ಟಿ ನಾವು ಎಲ್ಲೂ ನೋಡಿಲ್ಲ. ಸುಮಾರು ಅರವತ್ತು ವರ್ಷದಿಂದ ಬರೀ ಗರೀಬಿ ಹಟಾವ್, ಗರೀಬಿ ಹಟಾವ್, ಗರೀಬಿ ಹಟಾವ್. ಆ ಗರೀಬಿನೂ ಏನೋ ಯಾವ ರೀತಿ ಬಡವರ ಪರಿಸ್ಥಿತಿ ಏನೋ ಉತ್ತಮಗೊಳಿಸುವಂಥದ್ದು ಏನೂ ಆಗ್ಲಿಲ್ಲ. ಬರೀ ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಜನರು ಬಡವ ಒಂದು ಪರಿಸ್ಥಿತಿಯಿಂದ ಆಚೆ ತೆಗೆದು ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿಯ ಮಾರ್ಗದ ಮೇಲೆ ನಮ್ಗೆಲ್ಲರಿಗೂ ಕಳಿಸ್ತಾ ಇರುವಂತದ್ದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಇದು ನಾವೆಲ್ಲರೂ ಗುರುತಿಸಬೇಕಾಗಿರುವಂತದ್ದು ಎಲ್ಲಕ್ಕಿಂತ ಮುಖ್ಯವಾಗಿ. ಭಾರತದಲ್ಲಿ ಸಮಸ್ಯೆಗಳು ಬೇಕಾದಷ್ಟಿದಾವೆ, ಎಲ್ಲಕ್ಕೂ ಪರಿಹಾರ ಬರೀ ಅಭಿವೃದ್ಧಿನೇನೆ. ಮೂಲ ಸೌಕರ್ಯಗಳು ಕೊಡಬೇಕು, ಜನರ ಹಿತಕ್ಕಾಗಿ ನಾವು ಕೆಲಸವನ್ನು ಮಾಡಬೇಕಾಗಿರುವಂತದ್ದು ಅದು ನಮ್ಮ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಮುಂದೆ ಇಪ್ಪತ್ಮೂರು ವರ್ಷದಲ್ಲಿ ಆ ಕೆಲಸವನ್ನು ಪೂರ್ಣಗೊಂಡ ನಂತರ ಈ ಶ್ರೇಷ್ಠ ಭಾರತ ನಿರ್ಮಾಣನೂ ಕೂಡ ಹಾಗೆ ಆಗತ್ತೆ. ಕರ್ನಾಟಕನೂ ಕೂಡ ಅದಕ್ಕೆ ಪಾತ್ರ ಆಗುವಂತದ್ದು ಭವಿಷ್ಯ ಇದ್ದೇ ಇದೆ. ಸೊ ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ಪಕ್ಷಕ್ಕೆ ಸೇರ್ಕೊಂಡಿರುವಂತದ್ದು ನನಗೆ ಇನ್ನೊಂದು ಒಂದು ಸ್ಫೂರ್ತಿ ಅಂದ್ರೆ ಈ ಪಕ್ಷದಲ್ಲಿ ಸಿದ್ಧಾಂತ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಸಿದ್ಧಾಂತದಲ್ಲಿ ಒಂದ್ ರೀತಿ ಹೊಂದಾಣಿಕೆ ಇದೆ. ಅದೇನಂತ ಹಿಂದುತ್ವ ಅಂತ ಎಲ್ಲ ಕಡೆ ಹೇಳೋದು ತಪ್ಪಾಗಿ ಅಂತೂ ಮಂಡಿಸುವಂತದ್ ಕೆಲಸ, ಅಪಪ್ರಚಾರ ಮಾಡುವಂತದ್ದು ವಿರೋಧ ಪಕ್ಷ ಮಾಡ್ತಾ ಇರ್ತಾರೆ. ಆದ್ರೆ ಹಿಂದುತ್ವ ಅಂದ್ರೆ ಏನಂತ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಒಂದು ಬಹಳ ಚೆನ್ನಾಗಿರುವ ಒಂದು ಉದಾಹರಣೆ ಇದೆ. ಸ್ವಾಮಿ ವಿವೇಕಾನಂದ ಅವ್ರಿಗೆ ಎಲ್ಲರಿಗೂ ಗೊತ್ತಿರುವಂತದ್ದು. ಅವರು ಅಮೆರಿಕಾಗೆ ಹೋದ್ರು, ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜನ್ಸ್ ಅಲ್ಲಿ ಸೇರ್ಕೊಳ್ಳಿಕ್ಕೆ. ಆ ಸಮಯದಲ್ಲಿ ಅವರು ಬೋಟ್ ಹವಾಯಿ ಇದು ಏನು ನಮ್ಮ ಏನು ಶಿಪ್ ಇದೆ ಅದರ ಮೂಲಕ ಶಿಕಾಗೋಗೆ ಹೋಗ್ತಾ ಇದ್ರು. ಅಲ್ಲಿ ಹೋಗುವಾಗ ಅವರ ವರ್ಚಸ್ಸು, ಅವ್ರು ಎಲ್ಲೇ ಹೋದ್ರು ಒಂದ್ಸತಿ ಎಲ್ಲ ಜನರು ಅವ್ರ ಜೊತೆಗೆ ಸೇರ್ಕೋತಾ ಇದ್ರು. ಅವ್ರು ಹೇಳುವಂತದ್ದು ಭಾಷಣ ಇರ್ಬೋದು, ಭಾರತದ ಧರ್ಮದ ಬಗ್ಗೆ ಅವ್ರು ಏನ್ ಹೇಳ್ತಾ ಇದ್ರು, ಅವ್ರು ಅವ್ರದೇ ಆದ ಒಂದು ವರ್ಚಸ್ಸಿರೋ ಕಾರಣಕ್ಕಾಗಿ ಜನರು ಅವ್ರ ಮಧ್ಯೆ ಯಾವಾಗ್ಲೂ ಬರ್ತಾ ಇದ್ರು. ಅದಕ್ಕಾಗಿ ಆ ಬೋಟಲ್ಲೂ ಸಹ, ಆ ಶಿಪ್ಪಲ್ಲೂ ಸಹ ಎಷ್ಟೋ ಜನ ದಿನನಿತ್ಯ ಅವ್ರ ಜೊತೆಗೆ ಸೇರ್ಕೊಂಡು ಅವ್ರ ಮಾತನ್ನು ಕೇಳಲಿಕ್ಕೆ ಬರ್ತಾ ಇದ್ರು. ಆವಾಗ ಒಬ್ಬ ಕ್ರಿಶ್ಚಿಯನ್ ಮಿಷನರಿ ಇದ್ದ ಅಲ್ಲಿ. ಅವನಿಗೆ ಇದು ಇಷ್ಟ ಆಗಿಲ್ಲ, ಯಾವುದೇ ಕಾರಣಕ್ಕೂ ಇದು ಇಷ್ಟ ಆಗಿಲ್ಲ. ಅವನು ಶುರು ಮಾಡ್ದ, ಅವ್ರು ಹೇಳಿದ ಒಂದು ಮಾತುಗಳನ್ನು ಶುರು ಮಾಡ್ದ. ಎರಡು ಒಂದ್ ಸತಿ ಆಯ್ತು, ಎರಡ್ ಸತಿ ಆಯ್ತು, ಮೂರ್ ಸತಿ ಆಯ್ತು. ಏನು ತಲೆ ಕೆಡ್ಸ್ಕೊಳ್ಳಿಲ್ಲ ಸ್ವಾಮಿ ವಿವೇಕಾನಂದ ಅವರು. ಸರಿ, ಇದೆಲ್ಲ ಇಗ್ನೋರ್ ಮಾಡ್ಬೇಕು, ಇಂಥ ವಿರುದ್ಧವಾಗಿರುವಂತದ್ದು ಇರ್ತಾರೆ. ಇನ್ನು ಮೂರನೇ ಬಾರಿ ನಾಲ್ಕನೇ ಬಾರಿ ಮಾಡಕ್ ಶುರು ಆದ ನಂತರ ಇಂಥ ಒಂದು ಏನು ದುಷ್ಟ ಒಂದು ರೀತಿ ಮಾತನ್ನು ಹೇಳುವಂತದ್ದು ಸಮಯದಲ್ಲಿ ಅವ್ರ ಕಾಲರ್ ಹಿಡಿದು ಅವ್ರು ಹೇಳಿದ್ರು, ಈಗ ನಿಲ್ಸದೇ ಇದ್ರೆ ನಾನು ನಿಮ್ಮ ಶಿಪ್ಪಿನ ಆಚೆಗೆ ಬಿಸಾಕ್ತೀನಿ, ಸಮುದ್ರಕ್ಕೆ ಬಿಸಾಕ್ತೀನಿ ನಿನ್ನ. ಅದು ಹಿಂದುತ್ವ ನಿಜವಾಗ್ಲೂ ನಿಮ್ಗೆ ಗೊತ್ತಿದೆ. ನಾವು ಸಹಿಸ್ಕೋತೀವಿ, ನೀವು ನಮ್ ವಿರುದ್ಧವಾಗಿರಿ, ನಿಮ್ಮ ಒಂದು ಮಾತಿರ್ಲಿ, ಗೌರವವಾಗಿ ನೀವು ಒಂದು ಏನು ಪ್ರಾಮಾಣಿಕವಾಗಿ ನಿಮ್ ಕೆಲಸವನ್ನು ಮಾಡಿ. ಭಾರತದಲ್ಲಿ ಎಲ್ಲರಿಗೂ ಸಹ ಒಂದು ಜಾಗ ಇದೆ, ನಾವೆಲ್ಲಾನು ಕೂಡ ಒಪ್ಕೋತೀವಿ. ಆದ್ರೆ ನಮ್ಮ ಧರ್ಮದ ವಿರುದ್ಧವಾಗಿ ನೀವು ಕೆಲಸ ಮಾಡಿದ್ರೆ ನೂರಕ್ಕೆ ನೂರು ನಾವು ಸಹ ನಿಮ್ ವಿರುದ್ಧವಾಗಿ ಇದ್ದೇ ಇರ್ತೀವಿ ಮತ್ತು ನೀವು ನಮ್ಮ ಒಂದು ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ನಾನು ಭಾವಿಸ್ತೇನೆ. ಈಗ ಅದೇ ನಮ್ಮ ಮುಂದೆ ಇರುವಂತದ್ದು ಪ್ರಶ್ನೆ. ಈಗ ವಕ್ಫಿನ ಏನೋ ತಿದ್ದುಪಡಿ ಕಾಯ್ದೆ ತಂದಿದ್ದೀವಿ ನಾವು ಪಾರ್ಲಿಮೆಂಟ್ ಅಲ್ಲಿ. ಬಹುಶಃ ಮೊದಲನೇ ವಾರದಲ್ಲಿ ಆ ಜೆ ಪಿ ಸಿ ಮೂಲಕ ಏನೋ ನಾವು ವರದಿ ಬಂದಿದೆ, ಅದನ್ನು ಕೂಡ ಅಲ್ಲಿ ಮಂಡಿಸುವಂತ ಕೆಲಸ ಆಗುತ್ತೆ. ಏನು ವಿಜಯಪುರದಲ್ಲಿ ರೈತರ ಭೂಮಿ, ನಮ್ಮ ಚಿತ್ರದುರ್ಗದಲ್ಲಿ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗಳ ಭೂಮಿ, ಕೋಲಾರಲ್ಲಿ ನಮ್ಮ ಮಾಜಿ ಎಂ ಪಿ ಅವರಿದ್ದಾರೆ ಇಲ್ಲಿ. ದೇವಸ್ಥಾನಗಳು ಅದು ಒಂದೇ ಅಲ್ಲ, ಇಲ್ಲಿ ಶ್ರೀರಂಗಪಟ್ಟಣ ಮಂಡ್ಯದಲ್ಲಿ ಇಬ್ರು ಪ್ರಾತಸ್ಮರಣೀಯ ವ್ಯಕ್ತಿಗಳು ಇದ್ರೆ ಅದು ನಾಲ್ವಡಿ ಕೃಷ್ಣ ಒಡೆಯರವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರ ಪುತ್ಲಿನ ನಾವು ಅಲ್ಲಿ ಏನೋ ಮಾಲಾರ್ಪಣೆ ಮಾಡ್ಬಿಟ್ಟು ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದಿರೋದು. ಅದು ಒಂದು ಪದ್ಧತಿ ಆಗಿದೆ ಇಲ್ಲಿ ಮಂಡ್ಯದಲ್ಲಿ. ಸರ್ ಎಂ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲ್ನೇ ಅದನ್ನ ಕಬ್ರಿಸ್ತಾನ್ ಅಂತ ಬಾಣಿಯಲ್ಲಿ ಬದಲಾವಣೆ ಮಾಡಿರುವಂತದ್ದು ಕೂಡ ದಾಖಲೆ ನಮ್ಗೆ ಸಿಕ್ಕಿದೆ. ಇಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಸೊ ನಮ್ಮ ಮುಂದೆ ಇರೋ ಪ್ರಶ್ನೆ ಇದೇನೆ, ಇಂಥ ಎಲ್ಲ ಬೆಳವಣಿಗೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ನಾವು.